ಶಾನ್ಯಾರ್ ಭಾಳ ಅದಾರ್ರಿ ಮೇಡಮ್ ಅವ್ರ, ನಮಗ್ ಕಲ್ಸೋದು ನೀವಲ್ತ್ರಿ, ಭಾಳ ತ್ರಾಸ ಐತ್ರಿ. ಅದ್ರಾಗ ನಾ ಬ್ಯಾಡ ಅವ ನಮ್ ಕಲ್ಸೋದ್ ನಿಗುದಿಲ್ಲ ಅಂದ್ರ ನಾ ಈಗ ಸಾಲಿ ಕಲ್ತ ಮುಂದ್ ನಾ ನಿಮ್ಮನ್ನ ಸಾಕ್ತೇನಿ, ನನ್ ಸಾಲಿ ಕಲ್ಸ್ರ ಅಂತ ಅಂತಾಳ್ರಿ ಆಕಿ. ನಮಗ್ ನೀವಲ್ತ.
ಬೇಡುವನು ವರವನ್ನು ಕೊಡೆ ತಾಯಿ ಜನ್ಮವನು ಕಡೆತನಕ ಮರೆಯಲ್ಲ.
ಕಾಲೇಜ್ ಫೀ ಒಂದ್ ಲಕ್ಷ ತಕಂದ.
ಹಾ
ಆಮ್ಯಾಗ ಈಗ ಹಾಸ್ಟೆಲು ಆಗಿಲ್ಲಕ್ಕ, ಇದು ಜಾತಿ ಒಂದ್ ಐತಲ್ಲಕ್ಕ, ಎಟ್ ಗುದ್ದಾಡಿದ್ರು ಹಾಸ್ಟೆಲ್ ಆಗತ್ತಿಲ್ಲ.
ಹ್ಮ್ ಲಿಂಗಾಯತ್ರನ ನಿಮ್ದು?
ಹಾ ರೀ.
ಹ್ಮ್
ಆಮ್ಯಾಗ ಅದ ಕಾಲೇಜ್ ಹಾಸ್ಟೆಲ್ ಆಗದನಕ ಅದು ತಿಂಗಳಿಗೆ ಐದ್ ಸಾವಿರಕ್ಕ.
ಹ್ಮ್
ಈಗ ಐದ್ ತಿಂಗಳಾತ, ಅದು ಇಪ್ಪತ್ತೈದ್ ಸಾವಿರ ರೂಪಾಯಿ ತುಂಬೇಕ. ಮತ್ತ್ ಈಗ ಅಲ್ಲಿ ಇಲ್ಲಿ ಸಂಘದಾಗ ಸಾಲ ಮಾಡಿ ಇಪ್ಪತ್ತೈದ್ ಸಾವಿರ ರೂಪಾಯಿ ತುಂಬಬೇಕು ಕಾಲೇಜಿಗೆ, ಇನ್ನ ಎಪ್ಪತ್ತೈದು ತುಂಬೇಕ. ಎಲ್ಲ ಇದು ಒಂದ್ ವರ್ಷ ಕಲ್ಸಿ ನಾನು ಹತ್ರಕ್ಕ ಮನ್ಯಾಗ ಇನ್ನು ನಾಲ್ಕು ವರ್ಷ ಕಲ್ಸಿದ್ರ ಭಾಳ ಐತಕ್ಕ.
ನಾ ಐದು ವರ್ಷ ಇದ್ದೇನ್ರಿ?
ನಾಲ್ಕು ವರ್ಷ.
ನಾಲ್ಕು ವರ್ಷಕ್ಕ ಬಿ ಎಸ್ ಸಿ.
ಹ್ಮ್
ಅದಕ್ಕೆ ಏನ್ ಮಾಡ್ಬೇಕು ಗೊತ್ತಾಗಲ್ದಕ್ಕ.
ಹೇಳ್ತಾರೆ.
ಕಲಿ ಕಲಿ ಕಲಿಸ್ರಿ, ಆದರೆ ನಮ್ಮ ಕೆಪಾಸಿಟಿ ಇಲ್ಲ ಅಲ್ಲಿ ಕಲ್ಸಕ್ಕೆ.
ಎಷ್ಟ್ ಆಗ್ಬೋದ್ರಿ ತಿಂಗಳಕ್ ನೀವ್ ಇಬ್ರು ದುಡಿದ್ರ ನಿಮ್ದ್ ಆದಾಯ
ನಮ್ದು ಎರಡ್ ನೂರ್ ರೂಪಾಯಿ ಪೇಮೆಂಟ್ ಐತ್ರಿ ಮೇಡಮ್, ದಿನಕ್ಕೆ ಎರಡ್ ನೂರ್ ರೂಪಾಯಿ
ದಿನಕ್ಕ?
ಹೊಟ್ಟಿ ಜೀವನ ಮಾಡ್ಕೊಂಡ್ರಿ ಎಲ್ಲಾ ಊಟ ತಿನ್ಬೇಕಲ್ರಿ.
ಪಗಾರ.
ಸೊ ಇವ್ರ ಇವ್ರಿಗೆ ಎರಡ್ ನೂರ್ ಇವ್ರಿಗೆ ಎರಡ್ ನೂರ್ ಅಂದ್ರೆ ನಾಕ್ನೂರ್ ರೂಪಾಯಿದೊಳಗ ದಿನಕ್ ನಾಕ್ನೂರ್ ರೂಪಾಯಿ ಬರೋ ಸಂಬಳದೊಳಗ ಮನೆಗ್ ಮಾಡಿದ್ದ ಲೋನ್ ತೀರಿಸ್ಬೇಕು, ಪ್ಲಸ್ ಮಕ್ಕಳ ಎಜುಕೇಶನ್ ಮಾಡ್ಬೇಕು.
ಎರಡ್ ಎಕರೆ ಮಾಡೇವ್ರಿ.
ಎಜುಕೇಶನ್ಗೆ ನಾ ಏನೋ ಬಂದ್ರು ಇರ್ತೇನೆ, ಅಳ್ಬಾರಮ್ಮ ಅಂತೇಳಿ ಅವರು ಮಾತು ಕೊಟ್ಟು ಆ ಪ್ರಕಾರ ಅದನ್ನ ಅಮೌಂಟ್ ಹಾಕಿಸಿ ಫೋನ್ ನಂಬರ್ ಕೊಟ್ಟು ಫೌಂಡೇಶನ್ ಆಫೀಸಿಗೆ ಕಳಿಸಿದ್ರಿ.
ಹ್ಮ್ ಹಾ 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 ಹಾ
ಅಲ್ಲಿ ಹೋಗಿ ನಾವು ಮೇಡಮ್ ಅವ್ರು ಬಂದಿಂದಾಗಿ ಅದನ್ನ ಇವನ್ನೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿಂದಾಗಿ ಬರ್ಬಿಡ.
ಇವ್ರು ಇವ್ರಿಗೆ ರಿಲೇಟಿವ್ಸ್ ಆಗ್ಬೇಕ. ಸೊ ರಿಲೇಟಿವ್ಸ್ ಇರೋದ್ರಿಂದ ಇವ್ರು ಮಗಳ ಶಾಣೆದಾಳ ನಿಲ್ಸೋದ್ ಬೇಡ, ನಾನ್ ಹೆಂಗಾರ ಮಾಡಿ ಸರ್ ಹೋಗಿ ಭೆಟ್ಟಿ ಮಾಡಿಸ್ತೇನೆ ಅಂತ ಹೇಳಿ ಲಾಡ್ ಸರ್ಗೆ ಭೆಟ್ಟಿ ಮಾಡಿಸ್ತಾರ ಕರ್ಕೊಂಡ್ ಹೋಗಿ. ಮತ್ತ ನಿಮ್ದು ಪರಿಸ್ಥಿತಿ ಹಿಂಗೈತ ಅಂದ್ಕೂಡ್ಲೆ ರಿಲೇಟಿವ್ಸ್ ನಿಮ್ಮ ಅಕ್ಕ ತಂಗಿ ಹಿಂಗ ಯಾರ?
ಯಾರು ಇಲ್ರಿ ಮೇಡಮ್, ನಮಗಂತೂ ಯಾರು ಇಲ್ರಿ.
ಹ್ಮ್
ಬಡವ್ರ ಮಕ್ಕಳು ಕಲ್ತ್ರಂದ್ರೆ ನಮ್ಮ ಸರ್ ಒಂದು ಹೆಸರು ಬರ್ಬೇಕು, ಅವ್ರು ಮಾಡಿದ ಒಂದು ಪುಣ್ಯ ಇದೆ.
ಹ್ಮ್ ಸರ್ ಕೊಟ್ ಕಳ್ಸಿದಾರೆ ಈ ಅಮೌಂಟ್ ನಿನ್ ಎಜುಕೇಶನ್ ಅಂತ ಹೇಳಿ.
ಅವ್ರು ಭಾಳ ನಮಗ್ ಹೆಲ್ಪ್ ಮಾಡ್ಯಾರ್ರಿ. ಅವ್ರನ್ನ ನಾವ್ ಸಾಯಿ ಮಟಾನು ಮರೆಯಂಗಿಲ್ಲ.